ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. pratika rawal, ನೆನಪಿಡಿ ಈ ಹೆಸರು ಮುಂದೊಂದಿನ ಭಾರತೀಯ ಮಹಿಳಾ ಕ್ರಿಕೆಟ್ನಲ್ಲಿ ಬಹುದೊಡ್ಡ ಕ್ರಾಂತಿ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ದೆಹಲಿಯ ಈ ಕ್ರಿಕೆಟ್ ರಾಣಿಯ ಆಟದ ವೈಖರಿಯೇ ಸಖತ್ ಕಿಕ್ ಕೊಡುತ್ತೆ. ಮಹಿಳಾ ಟೀಂ ಇಂಡಿಯಾ ಪರವಾಗಿ ಎಡಗೈ ಆಟಗಾರ್ತಿ ಸ್ಮೃತಿ ಮಂಧಾನ ಜೊತೆ ಓಪನರ್ ಆಗಿ ಪ್ರತೀಕಾ ಅದ್ಭುತ ಭರವಸೆಯನ್ನ ಮೂಡಿಸಿದ್ದಾರೆ. ಪ್ರತೀಕಾ ಏಕದಿನ ಪಂದ್ಯದಲ್ಲಿ ಭಾರತ ಪರ ಆಡಿದ್ದು ಕೇವಲ ಆರೇ ಆರು ಪಂದ್ಯ. ಈ ಆರು ಪಂದ್ಯಗಳಲ್ಲಿ ಬರೋಬ್ಬರಿ ನಾನ್ನೂರ ನಲವತ್ನಾಲ್ಕು ರನ್ಗಳನ್ನು ಸಿಡಿಸಿದ್ದಾರೆ. ಕೆಲವೇ ಪಂದ್ಯಗಳಲ್ಲಿ ರಾಶಿ ಹಾಕಿರುವ ಈ ರನ್ಗಳೇ ಈಕೆ ತಾನೆಂತ ಬ್ಯಾಟರ್ ಎನ್ನುವುದನ್ನ ಸಾಬೀತು ಮಾಡಿವೆ. ಈಕೆ ಬಂದ್ಮೇಲೆ ಭಾರಿ ಹೊಡೆತ ಬಿದ್ದಿರುವುದು ಯಾರ ಮೇಲೆ ಗೊತ್ತಾ? ಲೇಡಿ ಸೆಹವಾಗ್ ಎಂದೇ ಹೆಸರಾದ ಹೊಡಿಬಡಿ ಆಟಗಾರ್ತಿ ಶಫಾಲಿ ವರ್ಮಾ ಅವರ ಓಪನಿಂಗ್ ಸ್ಥಾನದ ಮೇಲೆ. ದೊಡ್ಡ ಮೊತ್ತ ಗಳಿಸಲಾಗದೆ ಬೇಗನೆ ವಿಕೆಟ್ ಒಪ್ಪಿಸಿ ನಿರಾಸೆ ಮೂಡಿಸ್ತಾ ಇದ್ದ ಶಫಾಲಿ ಸ್ಥಾನಕ್ಕೆ ಪ್ರತೀಕಾ ರಾವಲ್ ಲಗ್ಗೆ ಇಟ್ಟಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಐರ್ಲೆಂಡ್ ವಿರುದ್ಧ ಚೊಚ್ಚಲ ಶತಕವನ್ನು ಸಿಡಿಸಿ ವೈಯಕ್ತಿಕ ಅತ್ಯಧಿಕ ಮೊತ್ತ ನೂರ ಐವತ್ನಾಲ್ಕು ರನ್ ಗಳಿಸಿ ಅಬ್ಬರಿಸಿದ್ರು. ಇದು ಅತ್ಯಧಿಕ ಮೂರನೇ ವೈಯಕ್ತಿಕ ಮೊತ್ತ. ಮೂರು ಪಂದ್ಯಗಳ ಟೂರ್ನಿಯಲ್ಲಿ ಒಟ್ಟು ಇನ್ನೂರು ರನ್ ಕೂಡಿ ಹಾಕಿದ್ರು. ಈಕೆ ಪ್ರತಿ ಪಂದ್ಯದಲ್ಲೂ ತೋರ್ತಾ ಇರುವ ಮೆಚ್ಯೂರ್ಡ್ ಆಟ ಶಫಾಲಿ ರೀಕಮ್ ಬ್ಯಾಕ್ಗೆ ಹೊಡೆತಾನೆ. ಯಾಕಂದ್ರೆ ಪ್ರತೀಕಾ ರಾವಲ್ ಎಲ್ಲರಂತಲ್ಲ, ದೇಸಿ ಪಂದ್ಯಗಳಲ್ಲಿ ಸತತವಾಗಿ ರನ್ ಗುಡ್ಡೆ ಹಾಕಿ ಬಂದವರು. ಎರಡ್ ಸಾವಿರದ ಹದಿನೇಳರಲ್ಲಿ ಎಡಗೈ ಆಟಗಾರ್ತಿ ದೀಪ್ತಿ ಶರ್ಮಾ ಐರ್ಲೆಂಡ್ ವಿರುದ್ಧ ನೂರ ಎಂಬತ್ತೆಂಟು ರನ್ ಬಾರಿಸಿ ಮೊದಲಿಗೆ ಇದ್ದಾರೆ. ಇನ್ನು ಎರಡ್ ಸಾವಿರದ ಹದಿನೇಳರಲ್ಲೇ ಹರ್ಮನ್ ಪ್ರೀತ್ ಕೌರ್ ಆಸ್ಟ್ರೇಲಿಯಾ ವಿರುದ್ಧ ಅಜೇಯ ನೂರ ಎಪ್ಪತ್ತೊಂದು ರನ್ ಗಳಿಸಿದ್ರು. ಸದ್ಯ ಪ್ರತೀಕಾ ರಾವಲ್ ನೂರ ಐವತ್ತ ನಾಲ್ಕು ರನ್ ಸಿಡಿಸಿ ಮೂರನೇ ಸ್ಥಾನದಲ್ಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಈಕೆ ದೇಸಿ ಪಂದ್ಯಗಳಲ್ಲಿ ಗಳಿಸಿದ್ದು ಬರೋಬ್ಬರಿ ಆರ್ನೂರ ಎಪ್ಪತ್ತು ರನ್. ಬೇರೆ ಯಾವ ಆಟಗಾರ್ತಿಯೂ ಇಷ್ಟೊಂದು ರನ್ ಕಲೆ ಹಾಕಿಲ್ಲ. ದೆಹಲಿ ಪರ ಆಡುವ ರಾವಲ್ ಒಮ್ಮೆ ಕ್ರೀಸ್ಗಿಳಿದ್ರೆ ಅಷ್ಟು ಸುಲಭವಾಗಿ ವಿಕೆಟ್ ಒಪ್ಪಿಸೋದಿಲ್ಲ. ತಾಂತ್ರಿಕವಾಗಿ ಅದ್ಭುತ ಕ್ರಿಕೆಟ್ ಸೆನ್ಸ್ ಹೊಂದಿರುವ ರಾವಲ್ ಅದನ್ನ ಆಟದ ಮೂಲಕವೇ ತೋರಿಸ್ತಿದ್ದಾರೆ. ಅತಿ ಹೆಚ್ಚು ಹೊತ್ತು ಕ್ರೀಸ್ ಆಕ್ರಮಿಸಿಕೊಂಡು ಮೈದಾನದ ಮೂಲೆ ಮೂಲೆಗಳಿಗೂ ಚೆಂಡು ಅಟ್ಟುವ ಕಲೆ ರಾವಲ್ಗಿದೆ. ಮೇಲಾಗಿ ಪ್ರತೀಕಾ ರಾವಲ್ಗೆ ತನ್ನದೇ ಆದ ಶೈಲಿ ಇದೆ. ರಾವಲ್ ಬ್ಯಾಟಿಂಗ್ ಮಾಡೋ ರೀತಿಗೆ ಮಂಧಾನ ಕೂಡ ಫಿದಾ ಆಗಿದ್ದಾರೆ. ಪ್ರತೀಕಾ ರಾವಲ್ ಸ್ಥಿತಪ್ರಜ್ಞೆ ಉಳ್ಳಂತಹ ಆಟಗಾರ್ತಿ. ಶತಕ ಅರ್ಧ ಶತಕ ಗಳಿಸಿದ್ರೂ ತೀರಾ ಕುಣಿದು ಕುಪ್ಪಳಿಸೋದಿಲ್ಲ. ಬದಲಾಗಿ ಕೂಲಾಗಿ ಸೆಲೆಬ್ರೇಷನ್ ಮಾಡ್ತಾ ಆಟವನ್ನ ಮುಂದುವರಿಸ್ತಾರೆ. ಡಬ್ಲ್ಯೂ ಪಿ ಎಲ್ನಲ್ಲಿ ಪ್ರತೀಕಾ ರಾವಲ್ ಇಲ್ಲ, ಆದರೆ ರಾಷ್ಟ್ರೀಯ ತಂಡದಲ್ಲಿ ಆಡ್ತಾರೆ. ಸದ್ಯ ಕ್ರಿಕೆಟ್ ಕ್ವೀನ್ ಮಂಧಾನ ಜೊತೆಗೆ ಲೆಫ್ಟ್ ಟು ರೈಟ್ ಕಾಂಬಿನೇಷನ್ನಲ್ಲಿ ಸಖತ್ತಾಗಿ ಮಿಂಚಿರುವ ರಾವಲ್ ಗುರಿಯೇ ತಾನೊಬ್ಬ ಶ್ರೇಷ್ಠ ಕ್ರಿಕೆಟರ್ ಆಗೋದು. ಇಪ್ಪತ್ನಾಲ್ಕು ವರ್ಷದ ಡ್ಯಾಶಿಂಗ್ ಬ್ಯಾಟರ್ ಪ್ರತೀಕಾ ತಂದೆ ಪ್ರದೀಪ್ ರಾವಲ್ ಬಿಸಿಸಿಐ ಮಾನ್ಯತೆ ಹೊಂದಿರುವ ಎರಡನೇ ದರ್ಜೆ ಅಂಪೈರ್ ಆಗಿದ್ದಾರೆ. ದೆಹಲಿ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೋಡ್ತಾ ಇರಿ Pakka Sports.